So my stand on Dharmasthala, my stand on Dharmasthala, my stand on Manjunatha, my belief on Manjunatha.
House appreciates.
And we don't want to do politics in this.
ಆದ್ರೆ ಆದ್ರೆ ಶಿವಕುಮಾರ್ ಅವರೇ, ಒಂದ್ ನಿಮಿಷ. ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
I don't want politics in this.
English.
ನೋಡಿ, ಧರ್ಮಸ್ಥಳ ಪರ ಅಲ್ಲ, ವಿರೋಧ ಅಲ್ಲ. ಏನು ಒಂದು ಷಡ್ಯಂತ್ರ ನಡೆದು ಅದು ಮುಂದಿನ ದಿನದಲ್ಲಿ ತನಿಖೆಯಿಂದ ಹೊರಗಡೆ ಬರ್ತದೆ.
ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಚಲಂ ಹಾಟ್ಲಹಳ್ಳಿ. ಈಗ ನಮ್ಮ ರಾಜ್ಯವನ್ನು ಆಳ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವ ಗಡ್ಡಾಂತರ ಕದಿಯೋ ಗೊತ್ತಿಲ್ಲ. ದಿನಕ್ಕೆ ಒಬ್ಬೊಬ್ಬರು ನಾಯಕರಂತೆ ವಿಭಿನ್ನವಾದ ಹೇಳಿಕೆಗಳನ್ನು, ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡ್ತಾ ಚಾಲ್ತಿಯಲ್ಲಿದ್ದಾರೆ. ಅದು ಸದ್ಯಕ್ಕೆ ಚಾಲ್ತಿ ಅಷ್ಟೇ, ಅದರ ಮುನ್ನುಡಿ ಏನಿರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಈ ವಿಷಯ ಏನು ಅಂತ ನಾವು ನೋಡೋದಾದರೆ, ಮೊನ್ನೆ ತಾನೇ ರಾಹುಲ್ ಗಾಂಧಿಯವರು ಪ್ರೆಸ್ ಮೀಟ್ ಮಾಡಿ ನಮ್ಮ ದೇಶದಲ್ಲಿ ಆಗ್ತಿರ್ತಕ್ಕಂಥ ಎಲೆಕ್ಷನ್ ಕಮಿಷನ್ನಿಂದ ಆಗ್ತಾ ಇರ್ತಕ್ಕಂಥ ಅವಘಡಗಳ ಬಗ್ಗೆ ಮಾತನಾಡಿದರು. ಇಡೀ ದೇಶಾದ್ಯಂತ ಅದರ ಬಗ್ಗೆ ಸುದ್ದಿ ಚರ್ಚೆ ಎಲ್ಲ ಶುರುವಾದಾಗ ನಮ್ಮ ಕರ್ನಾಟಕ ರಾಜ್ಯದ ಪ್ರಭಾವಿ ಮಂತ್ರಿಯೊಬ್ಬರು ಈ ಎಲೆಕ್ಷನ್ ಕಮಿಷನ್ನು ಇದ್ದಾಗ ಕಾಂಗ್ರೆಸ್ ಸರ್ಕಾರ ಕೂಡ ಇತ್ತಲ್ವ, ಆಗೇನು ಮಾಡ್ತಾ ಇತ್ತು ಅಂಥೇಳಿ ಹೇಳಿಕೆ ಕೊಟ್ಟರು. ಅವರ ಹೆಸರು ಕೆ ಎನ್ ರಾಜಣ್ಣ, ಈ ರಾಜ್ಯದ ಸಹಕಾರಿ ಸಚಿವರಾಗಿದ್ದವರು. ಆ ನಂತರ ಏನಾಯಿತು, ಏಕಾಏಕಿ ಮರು ಮಾತಿಲ್ಲದೆ ಒಂದೇ ಒಂದು ಫೋನ್ ಕಾಲ್ ಮುಖಾಂತರ ರಾಜಣ್ಣನವರನ್ನ ಕಿತ್ತು ಬಿಸಾಕಲಾಯಿತು. ಈಗ ರಾಜಣ್ಣನವರು ಯಾಕೆ ನೆನೆಸ್ಕೋಬೇಕಾಯ್ತು ಅಂತಂದರೆ, ನಿನ್ನೆ ಈ ರಾಜ್ಯದ ಉಪಮುಖ್ಯಮಂತ್ರಿ ಅಂತ ಅನ್ನಿಸ್ಕೊಂಡಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ವಿಧಾನಸಭೆ ಕಲಾಪದಲ್ಲಿ. ಈ ನಾಡಿನ ಧಾರ್ಮಿಕ ಶ್ರದ್ಧಾ ಕೇಂದ್ರವಾದ ಧರ್ಮಸ್ಥಳದ ವಿರುದ್ಧ ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಯಾವಾಗ ಈ ಹೇಳಿಕೆ ಕೊಟ್ಟರು? ಇದೇ ಕಾಂಗ್ರೆಸ್ ಸರ್ಕಾರ ಧರ್ಮಸ್ಥಳ ಅಂತಕ್ಕಂಥ ಕ್ಷೇತ್ರದಲ್ಲಿ ಒಂದು ಗ್ರಾಮದಲ್ಲಿ, ಅದರ ಸುತ್ತಮುತ್ತ ಉಜಿರೆ, ಬೆಳ್ತಂಗಡಿ ಈ ಥರ ಸುತ್ತಮುತ್ತ ಗ್ರಾಮಗಳಲ್ಲಿ ಅಸಹಜ ಸಾವುಗಳಾಗ್ತಾ ಇದ್ದಾವೆ. ಅದನ್ನು ನಾನೇ ಮಾಡಿದ್ದೀನಿ ಅಂತ ಒಬ್ಬ ವ್ಯಕ್ತಿ ಮುಂದೆ ಬಂದಾಗ ಆ ವ್ಯಕ್ತಿಯ ದೂರನ್ನು ನೀವು ಗಂಭೀರವಾಗಿ ಪರಿಗಣಿಸಬೇಕು ಅಂತೇಳಿ ಮಹಿಳಾ ಆಯೋಗ ಒಂದು ದೀರ್ಘ ಪತ್ರವನ್ನು ಬರೆದಾದ ನಂತರದಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ, ಅಂದರೆ ಈ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಆಗಿದ್ದಾರಲ್ಲ, ಇದೇ ಕಾಂಗ್ರೆಸ್ ಸರ್ಕಾರ ಎಸ್ ಐ ಟಿ ರಚನೆ ಮಾಡುತ್ತೆ. ಆ ಎಸ್ ಐ ಟಿ ರಚನೆ ಮಾಡಿ ಅದು ಇನ್ನೂ ತನಿಖೆ ಕೂಡ ಕೈ ಸೇರಿಲ್ಲ. ಆಗಲೇ ಖುದ್ದು ಸರ್ಕಾರನೇ ಆ ಎಸ್ ಐ ಟಿಯ ಕಾರ್ಯವೈಖರಿ ಹೇಗಿರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಸ್ಯಾಂಪಲ್ ಥರ ಈ ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ದಾರೆ. ಒಂದು ಕಡೆ ರಾಜಣ್ಣನವರನ್ನ ಕಾಂಗ್ರೆಸ್ ವಿರುದ್ಧ, ಅಂದರೆ ತನ್ನ ಪಕ್ಷದ ವಿರುದ್ಧ ಮಾತಾಡಿದ್ರು ಅಂತೇಳಿ ಏಕಾಏಕಿ ಕಿತ್ತು ಬಿಸಾಕ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಡಿ ಕೆ ಶಿವಕುಮಾರ್ನವರನ್ನ ತನ್ನದೇ ಸರ್ಕಾರ ಮಾಡಿರ್ತಕ್ಕಂಥ ಎಸ್ ಐ ಟಿ ವಿರುದ್ಧ ಮಾತಾಡಿರ್ತಕ್ಕಂಥ ಈ ಡಿ ಕೆ ಶಿವಕುಮಾರ್ ಅವರನ್ನ ಇನ್ನೂ ಕೂಡ ಉಳಿಸ್ಕೊಂಡಿದೆ. ಇದು ಯಾವ ರೀತಿಯ ಇಬ್ಬಗೆಯ ನೀತಿ? ಎರಡು ಬಗೆಯ ನೀತಿಗಳು ಯಾಕೆ? ಕೆ ಎನ್ ರಾಜಣ್ಣ ಅವರಿಗೊಂದು ನ್ಯಾಯ, ಡಿ ಕೆ ಶಿವಕುಮಾರ್ ಅವ್ರಿಗೊಂದು ನ್ಯಾಯ. ಯಾವಾಗಿಂದ ಈ ರೀತಿ ನ್ಯಾಯ ಶುರುವಾಯಿತು? ಸ್ನೇಹಿತರೆ, ಧರ್ಮಸ್ಥಳ ಎಲ್ಲರಿಗೂ ಕೂಡ ಖಂಡಿತವಾಗಿಯೂ ಕೂಡ ಕೋಟ್ಯಾಂತರ ಜನ ತಮ್ಮ ಧಾರ್ಮಿಕ ಶ್ರದ್ಧೆಗಳನ್ನು ಅಲ್ಲಿ ಹೊಂದಿರತಕ್ಕಂಥವ್ರು. ಅಂಥ ಕ್ಷೇತ್ರದಲ್ಲಿ ಏನಾದರೂ ಆದಾಗ ಸಹಜವಾಗಿಯೇ ಮನಸ್ಸಿಗೆ ಘಾಸಿ ಆಗುತ್ತೆ. ತುಂಬ ಸೂಕ್ಷ್ಮವಾದ ವಿಚಾರ. ಅಷ್ಟೇ ಸೂಕ್ಷ್ಮವಾಗಿಯೇ ಈ ಕೇಸನ್ನು ಹ್ಯಾಂಡ್ಲ್ ಕೂಡ ಮಾಡ್ತಾ ಇದ್ದಾರೆ. ಕೆಲವರು ಸುಖ ಸುಮ್ಮನೆ ಇದನ್ನು ಈ ವಿಪರೀತ ತಗೊಂಡು ಹೋಗ್ತಾ ಇದ್ದಾರೆ. ಈಗ ನಿಮಗೆ ಷಡ್ಯಂತ್ರ ಅಂತ ಅನ್ಸಿದೆಯಲ್ಲ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ಧರ್ಮಸ್ಥಳದ ವಿರುದ್ಧ ದೊಡ್ಡ ಷಡ್ಯಂತ್ರ ನಡೀತಾ ಇದೆ, ಇದನ್ನು ಈಗಲೇ ನಿಲ್ಲಿಸಬೇಕು ಅನ್ನೋ ರೀತಿಯಲ್ಲಿ ನೀವು ಮಾತಾಡಿದ್ದೀರಿ. ಇನ್ನೊಂದು ಷಡ್ಯಂತ್ರದ ಬಗ್ಗೆ ನಿಮಗೆ ಹೇಳ್ತೀವಿ, ಆ ಷಡ್ಯಂತ್ರದ ಬಗ್ಗೆನೂ ಕೂಡ ನೀವು ಮಾತಾಡಿ. ಎರಡು ಸಾವಿರದ ಹತ್ತನೇ ಇಸ್ವಿಯಿಂದ ಎರಡು ಸಾವಿರದ ಹನ್ನೆರಡನೇ ಇಸ್ವಿವರೆಗೂ ನಾನ್ನೂರ ಐವತ್ತ ಎರಡು ಅಸಹಜ ಸಾವುಗಳಾಗಿದ್ದಾವೆ ಧರ್ಮಸ್ಥಳದಲ್ಲಿ ಹನ್ನೆರಡನೇ ಇಸ್ವಿ ತನಕ. ಹನ್ನೆರಡನೇ ಇಸ್ವಿಯಲ್ಲಿ ಸೌಜನ್ಯ ಕೇಸ್ ಮುನ್ನೆಲೆಗೆ ಬರುತ್ತೆ. ಎಂಥ ಬರ್ಬರವಾದ ಹತ್ಯೆ ಅದು, ಎಷ್ಟು ಕ್ರೂರವಾದ ಅತ್ಯಾಚಾರ. ಧರ್ಮಸ್ಥಳದಂಥ ಪವಿತ್ರ ಕ್ಷೇತ್ರದಲ್ಲಿ ಇಂಥ ಕ್ರೂರಿಗಳಿರೋಕ್ಕೆ ಸಾಧ್ಯನಾ? ಇಡೀ ಜಗತ್ತೇ ಜಗತ್ತೇ ಬೆಚ್ಚಿ ಬಿದ್ದಿತ್ತು ಸೌಜನ್ಯ ಕೇಸ್ ಮುಂದೆ ಬಂದಾಗ. ಅಂಥ ಕೇಸ್ ನಡೆದ ನಂತರದಲ್ಲಿ ಈ ನಾಡಿನಾದ್ಯಂತ ಎದ್ದ ಸಂಚಲನದ ಕಾರಣಕ್ಕೋಸ್ಕರ ಎರಡು ಸಾವಿರದ ಹನ್ನೆರಡನೇ ಇಸ್ವಿಯ ನಂತರ, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ತನಕ, ಅಂದರೆ ಇದುವರೆಗೂ ಆಗಿರತಕ್ಕಂಥ ಅಸಹಜ ಸಾವುಗಳ ಸಂಖ್ಯೆ ಎಷ್ಟು ಕಿಡಿತು ಗೊತ್ತಾ? ತೊಂಬತ್ತ ಮೂರು ಕಿಡಿದಿದೆ. ನಾನ್ನೂರ ಐವತ್ತೆರಡಲ್ಲಿ ತೊಂಬತ್ತ ಎಂಟಲ್ಲಿ. ನಿಮಗೆ ಈ ವ್ಯತ್ಯಾಸ ಗೊತ್ತಾಗ್ತಿಲ್ವಾ? ಈ ಷಡ್ಯಂತ್ರದ ಬಗ್ಗೆ ನೀವು ಯಾಕೆ ಮಾತಾಡಲ್ಲ? ಇದೊಂದು ಷಡ್ಯಂತ್ರ ಅಂದರೆ ನಿಮ್ಗೆ ಯಾಕೆ ಅನಿಸಿಲ್ಲ? ಉಳ್ಳವರ ಪರವಾಗಿ ಮಾತಾಡೋದನ್ನು ಯಾವಾಗ ನಿಲ್ಲಿಸ್ತೀರಿ ನೀವು? ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಯಾರಿಗೂ ಕೂಡ ವೈಯಕ್ತಿಕವಾದ ದ್ವೇಷ ಇಲ್ಲವೇ ಇಲ್ಲ. ಇದ್ರ ಊರಿನಲ್ಲಿ ಒಂದು ಮೂರ್ನಾಲ್ಕು ಜನಕ್ಕೆ ಇದ್ದಿತ್ತೇನೋ. ಆದರೆ ಇಡೀ ನಾಡಿನಾದ್ಯಂತ ಹಿಂದೂ ಧರ್ಮಕ್ಕೆ ಸೇರದೆ ಹೋದರೂ ಕೂಡ ನಮ್ಮ ಮಂಜುನಾಥ ಸ್ವಾಮಿಯನ್ನು, ನಮ್ಮ ಅಣ್ಣಪ್ಪ ಸ್ವಾಮಿಯನ್ನು ತುಂಬ ಅಚ್ಚುಕಟ್ಟಾಗಿ ನೋಡ್ಕೊತಾ ಇದ್ದಾರೆ ಅನ್ನುವ ಹೆಮ್ಮೆ ವೀರೇಂದ್ರ ಹೆಗ್ಗಡೆ ಕುಟುಂಬದವ್ರ ಮೇಲೆ ಹಿಂದೂ ಧರ್ಮದವರಿಗೆ ಇತ್ತು. ಅದು ನಮ್ಮ ಕೋಮು ಸಾಮರಸ್ಯಕ್ಕೆ ಹಿಡಿದ ಕನ್ನಡಿ ಅಂತ ನಾವು ಭಾವಿಸಿದ್ವಿ. ಇದು ಈ ನೆಲದ ಗುಣ. ಎಷ್ಟೋ ಊರಲ್ಲಿ ಮುಸ್ಲಿಮ್ಸ್ ಇಲ್ಲದಾದ್ರೂ ಕೂಡ ಅಲ್ಲಿ ಮೊಹರಂನ ಆಚರಿಸ್ತಾರೆ. ಎಷ್ಟೋ ಊರಲ್ಲಿ ಹಿಂದೂ ಧಾರ್ಮಿಕ ಪದ್ಧತಿಗಳನ್ನು ಮುಸ್ಲಿಮರು ಆಚರಿಸ್ತಾರೆ. ಇಷ್ಟೆಲ್ಲ ಸಾಮರಸ್ಯ ಇರತಕ್ಕಂಥ ನಾಡಿನಲ್ಲಿ ಧರ್ಮಸ್ಥಳದಲ್ಲೂ ಕೂಡ ಒಂದು ಹಿಂದೂ ದೇವಾಲಯವನ್ನು ಒಂದು ಜೈನ ಕುಟುಂಬ ನೋಡ್ಕೊಳ್ಳುತ್ತೆ ಅನ್ನೋದನ್ನು ಈ ದೇಶದ, ಈ ನಾಡಿನ, ಈ ಕರ್ನಾಟಕದ ಹಿಂದೂಗಳು ಸಹಿಸ್ಕೊಂಡು ಬಂದಿದ್ದಾರೆ. ಇದು ಈ ಸಾಮರಸ್ಯ. ಇದು ಇದೆಲ್ಲ ಬಿಟ್ಟು ನೀವು ಯಾವುದೋ ಒಂದು ಗಳಿಗೆಯಲ್ಲಿ ನಂದು ಬಿಸಿ ರಕ್ತ ಅಂತೀರ. ಎಷ್ಟ್ರೀ ಬಿಸಿ ರಕ್ತ? ಎಲ್ಲಿದೆ ಬಿಸಿ ರಕ್ತ ನಿಮಗೆ? ಒಂದು ಕಾಲದಲ್ಲಿ ನೀವು ಏನಾಗಿದ್ದೀರಿ ಅಂತ ಗೊತ್ತಿದೆ ಇತಿಹಾಸಕ್ಕೆ. ಬಂಡೆ ಆಗೋಕ್ಕಿಂತ ಮುಂಚೆನೂ ಕೂಡ ಏನಾಗಿದೆ ಅಂತ ಗೊತ್ತಿದೆ. ನಮ್ಮ ದೌರ್ಭಾಗ್ಯಕ್ಕೆ ನೀವು ಮುಂದಿನ ಸಿ ಎಂ ಅಂತ ಬೇರೆ ಹೇಳ್ಕೊಳ್ತಾ ತಿರುಗ್ತಾ ಇದ್ದೀರಾ. ನನ್ನ ಪಕ್ಷವೇ ಎಸ್ ಐ ಟಿ ರಚನೆ ಮಾಡಿದೆ, ಅದರ ತನಿಖೆ ವರದಿ ಬರೋ ತನಕನೂ ಕೂಡ ಬಾಯಿ ಮುಚ್ಕೊಂಡು ಕೂತ್ಕೊಬೇಕು ಅನ್ನೋ ಒಂದು ಸಣ್ಣ ಪರಿಜ್ಞಾನ ಇಲ್ವಾ ಡಿ ಕೆ ಶಿವಕುಮಾರ್ ಅವರೇ ನಿಮಗೆ? ನಿಮಗೆ ಆ ಪರಿಜ್ಞಾನ ಇಲ್ಲ ಅಂತಾದಮೇಲೆ ನೀವು ಖಂಡಿತವಾಗಿಯೂ ಕೂಡ ವಿಧಾನಸಭೆಯೊಳಗಿರೋದಕ್ಕೆ ಅನ್ಫಿಟ್. ರಾಜಣ್ಣನವ್ರಿಗಾದಂತೆ ನಿಮಗೂ ಕೂಡ ಆಗಬೇಕಾದಂಥ ಖಂಡಿತ ಅನಿವಾರ್ಯ ಇದೆ. ಇದನ್ನು ಗಮನಕ್ಕೆ ತರೋಂಥವ್ರು ಯಾರು ಹೈಕಮಾಂಡ್ಗೆ. ಇದು ಕೇವಲ ಧರ್ಮಸ್ಥಳದ ಪರವಾಗಿ ಮಾತಾಡಿದ್ರು ಡಿ ಕೆ ಶಿವಕುಮಾರ್ ಅಂತ ಅಲ್ಲ ಇದು ವಿಷಯ. ಇದು ಇದು ಬಹಳ ದೊಡ್ಡ ವಿಷಯ. ಇದು ಇಡೀ ಹೆಣ್ಣು ಸಂಕುಲ ಅಸಹಾಯಕ ಜನರ ಪರವಾಗಿ ಮಾತಾಡ್ತಕ್ಕಂಥ ಎಲ್ಲ ದನಿಗಳು ಕೂಡ ನಿಮ್ಮ ಈ ರಾಜೀನಾಮೆಗೆ ಒತ್ತಾಯಿಸ್ತವೆ. ನೀವು ಯಾವ ಕಾರಣಕ್ಕೂ ಕೂಡ ಈ ಕ್ಷಣದಿಂದಲೇ ಉಪಮುಖ್ಯಮಂತ್ರಿಯಾಗಲ್ಲ, ಒಬ್ಬ ಜನಪ್ರತಿನಿಧಿಯಾಗಿ ಇರೋಕ್ಕೂ ಕೂಡ ಲಾಯಕ್ಕಲ್ಲ ನೀವು. ಅಲ್ಲದೆ ನಮ್ಮದೇ ಪಕ್ಷ ಅಧಿಕಾರದಲ್ಲಿದೆ, ನಾವೇ ಎಸ್ ಐ ಟಿ ರಚನೆ ಮಾಡಿದ್ದೀವಿ, ತನಿಖೆ ಮಾಡಿ ಅಂತ ಮೂರು ಜನ I P S ಆಫೀಸರ್ಗಳ ಜೊತೆ ಕಳಿಸಿದ್ದೀವಿ ನಾವಲ್ಲಿ. ಅದ್ರ ವರದಿ ಇನ್ನೇನು ಬರಲಿಕ್ಕಿದೆ, ಅದಾದ ನಂತರ ಮಾತಾಡೋಣ ಅಂತ ಹೇಳುವ ಒಂದು ಮುತ್ಸದಿತನ ಬರ್ ಬಂದಿಲ್ವಲ್ರಿ ಇನ್ನು ನಿಮಗೆ ಇಷ್ಟು ವರ್ಷ ಆದರೂ ಕೂಡ.
ಇದ್ರ ಹಿಂದೆ ಏನಾಗುತ್ತೆ ಅಂತಂದರೆ, ಇದೆಲ್ಲ ವೋಟ್ ಪಾಲಿಟಿಕ್ಸ್. ನೀವು ವೋಟ್ ಪಾಲಿಟಿಕ್ಸ್ ಹಿಂದೆ ಬಿದ್ದುಬಿಟ್ಟಿರೋದು, ಫುಲ್ ಪಾಲಿಟಿಕ್ಸ್. ನೀವು ಮನುಷ್ಯತ್ವ ಇಲ್ಲದ ಪಾಲಿಟಿಕ್ಸ್ ಮಾಡ್ತಾ ಇದ್ದೀರಿ ನೀವು. ಈ ಬಿ ಜೆ ಪಿಯವರ ಧರ್ಮಸ್ಥಳದ ಪರವಾಗಿ ಮಾತಾಡಿದರೆ ಹಿಂದೂಗಳೆಲ್ಲ ನಮಗೆ ಓಟ್ ಹಾಕ್ತಾರೆ ಅಂತ ಹೆಂಗೆ ಯೋಚನೆ ಮಾಡ್ತಾರೋ, ಅದೇ ರೀತಿ ನಮ್ಮ ಕಾಂಗ್ರೆಸ್ನಲ್ಲೂ ಕೂಡ ಹಿಂದೂಗಳಿದ್ದಾರೆ, ಅಲ್ಲೂ ಕೂಡ ಧರ್ಮಸ್ಥಳದ ಪರವಾಗಿ ಮಾತಾಡೋಂಥವ್ರು ಅಂತೇಳಿ ನೀವು ಕೂಡ ಎಲ್ಲೋ ಮಾತಾಡಿದ್ದೀರಾ. ನಿಮ್ಮ ಪಾಲಿಟಿಕ್ಸ್ ನೀವು ಮಾತಾಡಿದ್ದೀರಾ. ನಿಮ್ಮಂಥ ಪಾಲಿಟಿಕ್ಸ್ ಮಾಡೋದ್ರಿಂದ ಈ ದೇಶಕ್ಕೆ, ಈ ನಾಡಿಗೆ ಖಂಡಿತವಾಗಿಯೂ ಉಳುಗಾಲ ಇಲ್ಲ. ಡಿ ಕೆ ಶಿವಕುಮಾರ್ ಅವರೇ, ನಿಮಗೆ ನೆನಪಿರಲಿ, ಐನೂರ ಐವತ್ತು ಅಸಹಜ ಸಾವುಗಳು ಇಪ್ಪತ್ತು ವರ್ಷದಲ್ಲಿ ಧರ್ಮಸ್ಥಳ ಅನ್ನೋ ಒಂದು ಗ್ರಾಮದಲ್ಲಾಗಿದೆ. ತುಂಬ ಜನ ಅದೇ ಪ್ರಶ್ನೆ ಕೇಳ್ತಾ ಇದ್ದಾರೆ, ಧರ್ಮಸ್ಥಳದಲ್ಲಾಗಿದ್ದು ಸುಬ್ರಹ್ಮಣ್ಯದಲ್ಲಿ ಯಾಕಾಗ್ತಿಲ್ಲ, ಕಟೀಲಲ್ಲಿ ಯಾಕಾಗ್ತಿಲ್ಲ, ಗೋಕರ್ಣದಲ್ಲಿ ಯಾಕಾಗ್ತಿಲ್ಲ, ಧರ್ಮಸ್ಥಳದಲ್ಲಿ ಯಾಕಾಗ್ತಾ ಇದೆ, ಏನಿದು ಷಡ್ಯಂತ್ರ ಅಂತ ಕೇಳಬಾರ್ದು ನೀವು. ಬೇರೆ ಯಾವುದೇ ಧಾರ್ಮಿಕ ಕ್ಷೇತ್ರದಲ್ಲಿ ಆಗದೇ ಇರತಕ್ಕಂಥ ಮಂತ್ರಾಲಯದಲ್ಲಿ ಆಗ್ತಾ ಇದೆಯಾ? ಎಲ್ಲ ಆಗ್ತಾ ಇದೆ ಅಷ್ಟೊಂದು ಅಸಹಜ ಸಾವುಗಳು. ನೀವು ಬಿ ಜೆ ಪಿಯವರಂದು ಎಷ್ಟೆಲ್ಲ ಬಂದು ಹುನ್ನಾರದಿಂದ ಮಾತಾಡಿದ್ದು, ಇನ್ನೇನು ಎಸ್ ಐ ಟಿ ತನಿಖೆಯಲ್ಲಿ ಏನು ಅಂತ ನಾವು ಅಂದ್ಕೊಂಡಂತಹ ಫಲಿತಾಂಶ ಸಿಗಲಿಲ್ಲ ಅಂದ ಮಾತ್ರಕ್ಕೆ ನೀವು ವೀರಾವೇಶದಿಂದ ಬಂದು ಹೌದು ಇದು ಷಡ್ಯಂತ್ರ ಅಂತ ನೀವು ಘೋಷಣೆ ಮಾಡಿಬಿಟ್ರೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿರ್ತಕ್ಕಂಥ ಎಸ್ ಐ ಟಿ ಅಧಿಕಾರಿಗಳು ಎಲ್ಲಿ ಎಲ್ಲಿ ಹೋಗ್ಬೇಕು? ನಿಮ್ಮಿಂದ ಈ ನಾಡಿಗೆ ಒಳಿತಾಗುವ ಯಾವ ಸೂಚನೆಗಳು ಕೂಡ ಇಲ್ಲ. ಒಂದು ಕಡೆ ಅಂತ ಕೆ ಎನ್ ರಾಜಣ್ಣ, ಇಡೀ ದೇಶದಲ್ಲಿ ಲಕ್ಷ ಲಕ್ಷ ಒಂದೊಂದು ಕ್ಷೇತ್ರದಲ್ಲಿ ಲಕ್ಷಾಂತರ ಮತಗಳು ನಕಲಿ ಆಗ್ತಾ ಇದ್ದಾವೆ ಅಂತ ದನಿ ಎತ್ತಿದ ರಾಹುಲ್ ಗಾಂಧಿ ಎಷ್ಟು ಶ್ರಮ ಪಟ್ಟಿರ್ಬೋದು. ಅದಕ್ಕೆ ಒಂದೇ ಒಂದು ಹೇಳಿಕೆಯಿಂದ ಕಲ್ಲಾಕ್ತಂಥ ಮನುಷ್ಯ. ಅದೇ ರೀತಿ ನೀವು ಏನು ಮಾಡಿದ್ದೀರಾ, ಎಷ್ಟು ಸಾವಿರದ ಐನೂರು, ಆರುನೂರು, ಏಳ್ನೂರು ಅಸಹಜ ಸಾವುಗಳು, ಅಸಹಾಯಕರ ಮನೆಯ ಸಾವುಗಳು. ನಿಮಗೇನ್ರಿ, ನೀವು ಆರಾಮಾಗಿ ಕೂತ್ಕೊಂಡು ವೀರೇಂದ್ರ ಹೆಗ್ಗಡೆ ಅವ್ರ ಜೊತೆ ಫೋಟೋ ತೆಗೆಸ್ಕೊತೀರಾ, ಅವ್ರ ಕಾಲಿಗೆ ಬೀಳ್ತೀರಾ? ನೀವೇನು, ಸಿದ್ದರಾಮಯ್ಯನವರು ಬೀಳ್ತಾರೆ. ಸಿದ್ದರಾಮಯ್ಯ ಏನು, ಈ ದೇಶದ ಪ್ರಧಾನಮಂತ್ರಿಯೇ ಬಂದು, ಈ ದೇಶದ ರಾಷ್ಟ್ರಪತಿಗಳೇ ಬಂದು ವೀರೇಂದ್ರ ಹೆಗ್ಗಡೆಯವರ ಜೊತೆ ನಿಂತಾಗ ಅದೇ ಊರಲ್ಲಿರತಕ್ಕಂತಹ ಅಸಹಾಯಕರ ಕತೆ ಏನಾಗ್ಬೋದು, ಇವ್ರ ಮುಂದೆ ನಾವು ನಿಲ್ಬೋದಾ ಅನ್ನೋ ಒಂದು ಪ್ರಶ್ನೆ ಬರುತ್ತಲ್ವ ಅವರಿಗೆ. ಯಾವ ಧೈರ್ಯದ ಮೇಲೆ ಅವ್ರು ಮುಂದೆ ಬರ್ತಾರೆ? ಅಂಥದ್ರಲ್ಲಿ ಯಾರೋ ಕೆಲವು ಮಂದಿ ನಮ್ಮ ಹತ್ರ ಸಾಕ್ಷಿದಾರರಾಗಿ ನಾವು ನಿಲ್ತೀವಿ, ಧರ್ಮಕ್ಷೇತ್ರದಂತಹ ಧರ್ಮಸ್ಥಳದಲ್ಲಿ ಇಂತಹ ಘಟನೆಗಳು ನಡೆದಂಗೆ ಮುಂದಾದ ಆಗಲಿ ಅಂತ ಬಂದಿದ್ದಾಗ ಅದನ್ನು ಹೇಗೆ ನಡೆಸ್ಕೋಬೇಕು ಅಂತ ಒಂದು ಸಣ್ಣ ಪ್ರಜ್ಞೆಯಲ್ಲಿರ್ತಕ್ಕಂಥ ನೀವು ಈ ಕ್ಷಣದಿಂದನೇ ಆ ಸ್ಥಾನದಲ್ಲಿರೋದಕ್ಕೆ ಅನ್ಫಿಟ್. ಈ ಜನ ಒತ್ತಾಯ ಮಾಡ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿ ಆಗೋದಲ್ಲ, ಈಗಿನ ಡಿ ಸಿ ಎಂ ಹುದ್ದೆಯಿಂದ ಕೂಡ ಕೆಳಗಿಳಿಬೇಕು, ನೈತಿಕ ಹೊಣೆ ಬರಬೇಕು. ಬರೀ ಡಿ ಕೆ ಶಿವಕುಮಾರ್ ನೈತಿಕ ಹೊಣೆ, ಅವರಿಗೆ ನೈತಿಕತೆ ಇಲ್ಲ ಬಿಡಿ. ಆದರೆ ಕಾಂಗ್ರೆಸ್ ಸರ್ಕಾರ ದಿಢೀರಂತ ಕೆ ಎನ್ ರಾಜಣ್ಣನ ಮೇಲೆ ಏನು ಕ್ರಮ ಕೈಗೊಳ್ತೋ ಅದೇ ರೀತಿ ಕ್ರಮವನ್ನು ಡಿ ಕೆ ಶಿವಕುಮಾರ್ ಮೇಲೆ ಕೈಗೊಂಡ್ರೆ ಮಾತ್ರ ಕಾಂಗ್ರೆಸ್ ಸರ್ಕಾರದ ಮೇಲೆ ಜನಕ್ಕೆ ನಂಬಿಕೆ ಬರುತ್ತೆ. ಇಲ್ಲ ಅಂತಂದರೆ ಇದು ಬಿ ಜೆ ಪಿಯ ಬಿ ಟೀಮ್ ಅನ್ನೋದನ್ನು ಅವರೇ ಸಾಬೀತು ಮಾಡ್ದಂಗಾಗತ್ತೆ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.